ಅವ್ರದ್ದು 3 ಮಂತ್ಸ್ ಒನ್ಸು ಫ್ರೀ ಇದೆಯಲ್ಲ.
ಸೈಡಲ್ಲಿ ನಂಬರ್ ಇತ್ತಲ್ಲ ಅವ್ರದ್ದು.
ಏ, ಇಲ್ಲೇ. ಹಾಂ, ಸ್ವಲ್ಪ ಫ್ರೀ ಮಾಡಿಸ್ಬಿಡು. So good morning, happy Sunday ಎಲ್ರಿಗೂ. ನಮ್ಮನೆ ಇವತ್ತು ಸಂಡೇ 11 ಓ ಕ್ಲಾಕ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಲೇಜಿ ಗಂಡ, lazy boy, lazy lazy mummy. ಅಲ್ಲಿ ನೋಡಿ, ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ನಾನೊಬ್ಳೇ ನಮ್ಮ ಮನೇಲಿ ಸ್ನಾನ ಮಾಡಿರೋದು ಫ್ರೆಂಡ್ಸ್ ಇವತ್ತು ಸಂಡೇ ಅಂತ. ಎಲ್ಲ ಇವಾಗ ಈಗ ಈಗ ಮಾಡ್ಕೊಂಡು ಬಂದಿದ್ದಾರೆ ಅವರು. ಈಗ ಮಮ್ಮಿ ಹೋಗ್ತಾ ಇದ್ದಾರೆ. ಅಂದರೆ ಕೆಲಸ ಎಲ್ಲ ಮುಗೀತು, 9 ಗಂಟೆಗೇನೆ ಆಂಟಿ ಎಲ್ಲ ಬರ್ತಾರಲ್ಲ, ಮುಗ್ದೋಗಿದೆ. ಆದರೆ ಸಂಡೇ ಅಲ್ವಾ, ಏನೋ ಒಂಥರ ನಿಧಾನಕ್ಕೆ ಮಾಡಿದ್ರಾಯ್ತು, ಏನು ಕೆಲಸ ಇರಲ್ಲ ಅಂತ ನಿಧಾನಕ್ಕೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಮಾಡಿದೆ. ಇನ್ನು ಮಧ್ಯಾಹ್ನ ಇವತ್ತು ಸಂಡೇ ಸ್ಪೆಷಲ್ ತಲೆ ಕಾಲು ಚಿಕನ್.
ಸ್ನಾನ ಮಾಡಿ ಅಂತ ಹೋಗ್ಬೇಕು.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರಿಯಲ್ ನೋಡಿ.
ನೋಡಿ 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 ನೋಡಿ. ಅಯ್ಯಪ್ಪ, ನೋಡೋಕ್ಕಾಯ್ತಿಲ್ವಲ್ಲ ಪುಟ್ಟ.
ಏ, ಅದು ಏನಿಲ್ಲ.
ಔಷಧಿ ಎಲ್ಲ ಹಚ್ಚಿ ತಲೆನೋವು.
ತಲೆನೋವಿಗೆ ಒಂದು ಡಬ್ಬ ಇದನ್ನ ಖಾಲಿ ಮಾಡಿದ್ದಾರೆ. ಏ, ಏನಿಲ್ಲ ಬಿಡಿ ಮಮ್ಮ, ಅದೆಲ್ಲ ನಾನೇ ಇಷ್ಟು ಖರಾಬಾಗಿ ಕಾಣಿಸ್ತಾ ಇದ್ದೀನಿ ಅಂದ್ರೆ ನೀವು ಯಾಕೆ ತಲೆ ಕೆಡಿಸ್ಕೋತೀರ? ಸೊ ಫ್ರೆಂಡ್ಸ್, ಇವತ್ತು ನಮ್ಮನೆ ಖಾರ ಪೊಂಗಲ್. ಆಲ್ಮೋಸ್ಟ್ ನಮ್ಮನೇಲಿ ಖಾರ ಪೊಂಗಲ್ ಯಾರಿಗೂ ಇಷ್ಟ ಇಲ್ಲ. ನನಗೆ, ನಮ್ಮ ಮಮ್ಮಿಗೆ, ಬುಜ್ಜಿಗೆ ಚಟ್ನಿ ಇದ್ರೆ ಇಷ್ಟ. ಅದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಮಾಡ್ಕೊತೀನಿ. ಸೊ ನಮ್ಮ ಬುಜ್ಜಿ ಚಟ್ನಿ ಇದ್ರೆ ಇಷ್ಟ. ಬುಜ್ಜಿಗೆ ಚಟ್ನಿ ಇದ್ರೆ ಇಷ್ಟ. ಅವ್ನು ಕ್ಲಾಸ್ಗೆ ಹೋಗಿದ್ದಾನೆ ಸಂಡೇ ಮನೆ. ಒಂದಲ್ಲ, 12:30 ಅಂತ ಮೆಸೇಜ್ ಮಾಡಿದ್ದಾರೆ. ಸೊ ತಲೆಕಾಲು ತಂದಿಟ್ಟಿದ್ದಾರೆ ಆಲ್ರೆಡಿ ಡ್ಯಾಡಿ. ಚೆನ್ನಾಗಿದೆ ನೋಡಿ.
ನೋಡು.
ಸೊ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಖಾರ ಪೊಂಗಲ್ ವಿತ್ ಚಟ್ನಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಇಲ್ಲ, ಪೂಜೆ ಮಾಡೋಕೆ ಹೋದ್ರ? ಇವಾಗ ಮಮ್ಮಿ ಕಬಾಬ್ಗೆ ಎಲ್ಲ ಮ್ಯಾರಿನೇಟ್ ಮಾಡ್ತಾ ಇದ್ದಾರೆ. ಒಂದು ಸೈಡು ತಲೆಕಾಲು ಸಾಂಬಾರ್ಗೆ ಎಲ್ಲ ರೆಡಿ ಮಾಡಿ ವಿಷಲ್ ಬರ್ಸೋದಕ್ಕೆ ಇಟ್ಟಿದ್ವಿ. ಇವಾಗ ಕಬಾಬ್ಗೆ ಸ್ಪೈಸಿ ಕಬಾಬ್, ಖಾರ ಕಬಾಬ್ನ ಮಮ್ಮಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ನಮ್ಮ ಮಮ್ಮಿ ನೋಡಿ, ಇವಾಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫುಲ್ ರೆಡಿಯಾಗಿ ನಮ್ಮ ಮಮ್ಮಿ ಪೂಜೆ ಮಾಡಿ ಬಂದರು.
ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ.
ಟೈಮ್ ಏನು ತುಂಬ ಆಗಿಲ್ಲ ನೋಡಿ, 11:45 ಅಷ್ಟೇ.
ಅಷ್ಟಕ್ಕೆ ನನ್ನ ಮಗಳು ನಮ್ಮ ಮಮ್ಮಿ ಸ್ನಾನ ಮಾಡ್ದೆ ಕುಂತಿದ್ದಾಳೆ.
ಸುಮ್ಮನೆ ಅಂದೆ. ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತಲ್ಲ, ಅವಾಗ ಸ್ನಾನಕ್ಕೆ ಹೋಗ್ತಾ ಇದ್ರು. ರೆಡಿ ಮಾಡ್ಬಿಟ್ಟು ಹೋಗೋಣ ಸಾಂಬಾರ್ಗೆ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದು.
ಅಂದರೆ ಅದೆಲ್ಲ ಜಿಡ್ ಜಿಡ್ಡಲ್ಲ ಪುಟ್ಟ, ಚಿಕನ್ದು ಮಟನ್ ಎಲ್ಲ ತೊಳೆದು ಕೊಟ್ಬಿಟ್ರೆ ಒಂಥರ, ಆಮೇಲೆ ಸ್ನಾನ ಕೊಟ್ಟೋದ್ರೆ ಒಂಥರ ಖುಷಿ ನನಗೆ.
ಎಸ್.
ಗೊತ್ತಲ್ಲ ನಿನಗೆ.
ಸೊ ನಮ್ಮನೆ ಯಾವಾಗಲೂ ಚಿಕನ್ ಕಬಾಬ್ ಎಲ್ಲ ಮಸಾಲೆ ರುಬ್ಬಿ ಮಾಡೋದು.
ಮನೇಲಿ ಯಾವುದೇ ಬೇರೆ ಹೊರಗಡೆ ಅಂತಂದಿರೋ ಪೌಡ್ರ್ ಒಂದು ಮಿಕ್ಸ್ ಮಾಡಿಲ್ಲ, ನಮ್ಮ ಓನ್
ಓನ್ ಇಂಗ್ರೀಡಿಯೆಂಟ್ಸು.
ಪೌಡ್ರ್. ಎಸ್.
ಸೊ ಇವೆಲ್ಲ ಈಗ ಎತ್ತಿಟ್ಬಿಡ್ಬೇಕು.
ಹ್ಞೂ, ಅಷ್ಟೇ.
ಇವಾಗ ಬಿಸಿ ಬಿಸಿ ಆಯಿಲ್ಗೆ ಸ್ಪೈಸಿ ಸ್ಪೈಸಿ ಕಬಾಬ್ನ ಹಾಕ್ತಾ ಇದೆ.
<laughs> ಒಬ್ಬೊಬ್ಬ ಏನೇ ಡೈಲಾಗು.
<laughs> ಸೊ ನೋಡಿ ಹೆಂಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್.
ಹ್ಞೂ.
ನನಗಂತೂ
ಎಷ್ಟೊತ್ತು ನಮ್ಮ ಮಮ್ಮಿ ಕೊಟ್ಟದು
ಕಬಾಬ್ ನೋಡಿ ಹಂಗ ಅನ್ನಿಸ್ತಾ ಇರೋದು.
ತಿನ್ನಲಿ ಅನಿಸ್ತದೆ. ಯಾಕೆ ಹೇಳಿ, ಅವಳು ಚಿಕನ್ ಪ್ರಿಯೆ. ಮಟನು ನಾವು ತಲಕಾಲು ಅಂದ್ರೆ ಅವಳ ಮುಖ ಹೊಂಟೋಗಿರುತ್ತೆ ನನ್ನ ಮಗಳಿಗೆ.
ತಲೆ ಕಾಲು ನೋಡೇನೆ ಹೊಂಟು ಹೋಗಿತ್ತು ಇವತ್ತು.
ಹ್ಞೂ.
ಅದರಲ್ಲೂ ನಮ್ಮ ಮಮ್ಮಿ ಚಿಕನ್ ತರಿಸಿ ಹೋಗ್ಲಿ ಪಾಪ ನನ್ನ ಮಗಳು ತಿನ್ನಲಿ ಅಂದ್ಬಿಟ್ಟು ತರಿಸಿದ್ದಾರೆ.
ನಿನಗೋಸ್ಕರ ತರಿಸಿರೋದು ಕೂಡ.
ಸೊ ನೋಡಿ,
ತಿನ್ನೋದು ಎರಡು ಪೀಸ್ ನೀನು, ಅದು ಏತಕ್ಕೆ ಹಂಗಾಡ್ತೀಯ?
ಆದರೂ ಏನೋ ಒಂಥರ ಟೇಸ್ಟಿ ಅನ್ಸುತ್ತಲ್ಲ, ಖುಷಿ.
ಹ್ಞೂ, ತಿನ್ನು. ಜಾಸ್ತಿ ತಿನ್ನಲ್ಲ ಮಟನ್ ಚಿಕನ್, ಎರಡು ಪೀಸ್ ಮೂರು ಪೀಸ್.
ಸೊ ಇದು ಇವಾಗ ನಾವು ಇದು ಮಾಡಬಾರ್ದು, ಏನು ಉಲ್ಟಾ ದಬಾಕೋದು ಅದೆಲ್ಲ ಮಾಡಿದ್ರೆ ಏನಾಗುತ್ತೆ, ಮಸಾಲೆ ಎಲ್ಲ ಹಂಗಂಗೆ ಬಿಟ್ಕೊಂಡು ಚೆನ್ನಾಗಿರಲ್ಲ. ಸ್ವಲ್ಪ ಟೈಮ್ ಬಿಟ್ಬಿಡ್ತೀವಿ. ಒಂದು ಸೈಡ್ ಕುಕ್ ಆಗ್ಬೇಕು ಚೆನ್ನಾಗಿ, ಆಮೇಲೆ ಇನ್ನೊಂದು ಸೈಡ್ ಗೊತ್ತಾಗುತ್ತೆ ಆಟೋಮೆಟಿಕ್ ಕಬಾಬ್ ಮಾಡ್ತಾ ಮಾಡ್ತಾನೆ. ಅಲ್ಲಿ ಬ್ರೈನು ಇದೆ, ಮಟನ್ ಬ್ರೈನ್,
ಮಟನ್ ಬ್ರೈನ್ ಅಲ್ಲ, ತಲೆ ಬ್ರೈನ್.
ತಲೆ ಬ್ರೈನ್, ಸಾರಿ
ತಲೆಯಲ್ಲಿ ಇರೋದು ಬ್ರೈನ್, ಮಟನ್ ಬ್ರೈನ್ ಅಲ್ಲ ಕಣೆ.
ಕರೆಕ್ಟ್. ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಥರ ಕುಡುಗ್ಲು ಕಾಯಿಸ್ಲೇಬೇಕು. ಅಂದರೆ ಕಬ್ಬಣ ದೃಷ್ಟಿ ತೆಗಿತಾರಂತಲ್ಲ ಸಾಂಬಾರ್ಗೆ.
ದೃಷ್ಟಿ ಎಲ್ಲ ಪುಟ್ಟ, ಕಬ್ಬಿಣಂಶ ಎಲ್ರಿಗೂ ಬೇಕು ಅನ್ನೋದಕ್ಕೋಸ್ಕರ ಈ ಥರ ಸಾಂಬಾರು ಲಜ್ಜೋದು.
ಸಾಂಬಾರ್ಗೆ ಅಜ್ಜಿ ಹಚ್ತೀವಿ. ಒಬ್ಬೊಬ್ರು ಏನೋ ಏನೇನೋ ಹೇಳ್ತಾರೆ, ದೃಷ್ಟಿ ಆಗಿರುತ್ತೆ ಅಂತಾರೆ, ಏನೋ ಐರನ್ ಕಂಟೆಂಟ್ ಬೇಕು ಸಾಂಬಾರ್ಗೆ ಅಂತ ಅಂದ್ಬಿಟ್ಟು ಹಚ್ತಾರೆ.
ದೃಷ್ಟಿ ಆಗಿರುತ್ತೆ ಅಂತಾರೆ. ಹ್ಞೂ. ಸಾಂಬಾರ್ಗೆಲ್ಲ ನಮ್ಮ ದೇಹಕ್ಕೆ ಬೇಕು ಅಂತ.
ಸಾಂಬಾರ್ಗೆ ಹಚ್ಚಿದ್ರೆ ನಮ್ಮ ದೇಹಕ್ಕೆ ಹೋಗುತ್ತಲ್ಲ. ಸೊ ನಮ್ಮ ಮನೇಲಿ ಮಿಸ್ ಮಾಡದೆ ಹಚ್ತೀವಿ ಒಟ್ಟಿನಲ್ಲಿ.
ಏನಿದು, ಇಡ್ಲಿಗೆ ದೋಸೆ?
ಇಡ್ಲಿ, ನಮ್ಮ ಮನೆ Monday Monday idli don't miss.
S
Yes ನೋಡಿ
ಎಸ್ ಎಸ್.
ನೋಡಿ, ಅದೆಲ್ಲ ಕಾಯ್ದಾದ್ಮೇಲೆ ಹಿಂಗೆ ಹಚ್ಬಿಡೋದು, ಎಲ್ಲ ಹೋಯ್ತು.
ಅಲ್ಲ, ಆವಾಗಲೇ ಇದ್ಬಿಟ್ಟೆ ಪುಟ್ಟ, ನೀನು ಮೊದಲೇ ವೀಡಿಯೋ ಮಾಡಬೇಕಿತ್ತು.
ಅದು ಐರನ್ದು ಹೆಂಗ್ ಸ್ಮೆಲ್ ಬರುತ್ತೆ ಅಲ್ವಾ?
ಅದು ಸ್ಮೆಲ್ಲೇ ಒಂಥರ ಚಂದ ಗೊತ್ತಾ?
ಅಯ್ಯೋ ದೇವ್ರ,
ಹೌದು ಪುಟ್ಟ, ನಿಜ.
ಎಲ್ಲದಕ್ಕೂ ನಾನ್ ವೆಜ್ಗೆ ಎಲ್ಲದಕ್ಕೂ ಮಾಡಬೇಕು ಫ್ರೆಂಡ್ಸ್. ನೋಡಿ, ಹಾಂ, ತಲೆಕಾಲು ಸಾಂಬಾರು ಇವಾಗ ಚೆನ್ನಾಗಿ ಒಂದು 5 ಮಿನಿಟ್ಸ್ ಕುದಿಸ್ಬಿಟ್ರೆ ರೆಡಿ ಟು ಈಟ್.
ಸಖತ್ತಾಗಿ ಬಂದಿದೆ. Smell, colour, taste ಚೆನ್ನಾಗಿರುತ್ತೆ ಟೇಸ್ಟ್.
taste ನೋಡ್ಬೇಕು ಇವಾಗ. ಕಬಾಬ್ ರೆಡಿ ಆಯಿತು, ರೆಡಿ ಟು ಈಟ್. ಕಬಾಬ್ ತಿನ್ನೋಕ್ಕೂ ಮುಂಚೆ ಹಿಂಗೆ ಮುಚ್ಕೊಂಡು ಹಿಂಗೆ ಮಾಡಬೇಕು ಅಷ್ಟೇ.
ಊಟ ಆಗಿ ಸ್ವಲ್ಪ ಹಾಗೆ ಮಾತಾಡ್ತಾ ಮಾತಾಡ್ತಾನೆ ಮಲ್ಕೊಬಿಟ್ಟಿದ್ದೆ ನಾನು. ಇವಾಗ ಈವ್ನಿಂಗ್ 5 ಓ ಕ್ಲಾಕ್ ಆಗಿದೆ. ಎಲ್ಲರಿಗೂ ಟೀ ಇಡ್ತಾ ಇದ್ದೆ. ಹಾಗೆ ನಾನು ಈ ಟೈಮಲ್ಲೇ ಹಾಲು ಕುಡಿಯೋದು. ಕೇಸರ್ ಹಾಕ್ಕೊಂಡು ಹಾಲು ಕುಡಿತೀನಿ. ಕೇಸರ್ ಮತ್ತು ನಾನು ಪ್ರೋಟೀನ್ ಪೌಡರ್ ಹಾಕಿ ಕುಡಿತೀನಿ. ಕೇಸರನ್ನ ನಾವು ಡೈರೆಕ್ಟ್ ಹಾಲ್ಗೆ ಹಾಕಿ ಕುಡಿದ್ರೆ ಅದು ಅದರಲ್ಲಿ ಇರೋವಂಥ ಕಲರ್ ಏನೂ ಬಿಡಲ್ಲ. ಸೊ ನೀವೇನು ಮಾಡ್ತಾ ಇರ್ತೀರ, ಹಾಲು ಕಾದಿರುತ್ತೆ ಅಲ್ವ, ಅದನ್ನು 1 ಆರ್ 2 ಸ್ಪೂನ್ನ ಇಡ್ಲಿಗೆ ಹಾಕಬೇಕು ಕೇಸರ್ಗೆ. ಕೇಸರ್ದು ದಳ ಬಂದ್ಬಿಟ್ಟು ಜಾಸ್ತಿ ಹಾಕೋಬೇಡಿ, ಒಂದು 3ರಿಂದ 4, 5 ಸಾಕು. ಯಾಕಂದರೆ ತುಂಬ ಹೀಟ್ ಇರುತ್ತೆ. ಹಾಗಾಗಿ ಹಾಕ್ಬಿಟ್ಟು ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡಿ ಬಿಸಿ ಹಾಲನ್ನ ಹಾಕ್ಬಿಟ್ಟು. ಆಮೇಲೆ ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದ್ವಿ ಅಂತಂದರೆ ಕಲರ್ ಟರ್ನ್ ಆಗುತ್ತೆ. ಸೊ ಕೇಸರಲ್ಲಿರುವಂಥ ಅಂಶಗಳು ನಿಮ್ಮ ಬಾಡಿಗೆ ಸೇರುತ್ತೆ. ಸೊ ನೀವು ಬರೀ ಹಾಲನ್ನ ಕುಡಿತೀನಿ ಅಂತಂದ್ರೂ ಹಾಲು ಒಳಗಡೆ ಸೇರಿಸ್ಕೊಳ್ಳಿ, ಪ್ರೋಟೀನ್ ಪೌಡರ್ ಕುಡಿತೀರಾ ಅಂತಂದ್ರೂ ಜೊತೆಗೆ ಸೇರಿಸ್ಕೊಳ್ಳಿ, ನೋ ಪ್ರಾಬ್ಲಮ್. ನಾನು ಮನೆಯಲ್ಲೇ ಮಾಡಿರೋ ಹೋಮ್ ಮೇಡ್ ಪ್ರೋಟೀನ್ ಪೌಡರ್ನೇ ಕುಡಿತಾ ಇರೋದು ಇವಾಗ. ಹಾಗಾಗಿ ಇದನ್ನು ಹಾಕಿ ಜೊತೆಗೆ 1 ಸ್ಪೂನ್ ಪ್ರೋಟೀನ್ ಪೌಡರ್ನ ಕೂಡ ಆ್ಯಡ್ ಮಾಡಿಕೊಂಡು ಕುಡಿತೀನಿ. ಬಟ್ ಈ ಸಲ ಕೇಸರ್ದು ಸ್ಮೆಲ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತೀರಾ. ಏನೋ ಬುಜ್ಜಿದ್ರಲ್ಲೂ ಕುಡ್ದಿದ್ದೆ, ಬುಜ್ಜಿದ್ರಲ್ಲೂ ಕೇಸರ್ ತರಿಸಿದ್ರು. ಈ ಸಲ ಏನೋ ಸ್ಪೆಷಲ್ ಅಂತ ಅನ್ನಿಸ್ತಾ ಇದೆ. ಕೇಸರ್ ತುಂಬಾ ಚೆನ್ನಾಗಿದೆ. ಎಲ್ಲ ಟೀ ಕುಡಿತಾ ಇದ್ರು. ಸುನಿಲ್ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋಗಿದ್ರು. ನಾನು ಹಾಗೆ ಗಾಳಿ ಬೀಸ್ತಾ ಇತ್ತಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ಕೂತ್ಕೊಂಡಿದ್ದೀನಿ. ಒಂಥರ ವೆದರ್ ಚೆನ್ನಾಗಿದೆ, ಮಳೆ ಬರೋ ವಾತಾವರಣ, ಬಟ್ ಮಳೆ ಬರುತ್ತಾ ಏನೋ ಅಂತ ಗೊತ್ತಿಲ್ಲ. ನನ್ನ ಮಗನೂ ಹಾಲೆಲ್ಲ ಕುಡಿದ್ಬಿಟ್ಟು ಆಚೆ ಬಂದಿದ್ದಾನೆ. ಡ್ಯಾಡಿ ಅಲ್ಲೇ ಕೂತಿದ್ರು. ಬಾರೋ ಬಾರೋ ಅಂತ ಅಂದ್ರೂ ಬರಲಿಲ್ಲ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಇವತ್ತು ಸಂಡೇನೂ ಅವನಿಗೆ ಸಮ್ಮರ್ ಕ್ಯಾಂಪ್ ಇತ್ತಲ್ಲ, ಸೊ ಆ್ಯಕ್ಟಿವಿಟೀಸ್ ಕೊಟ್ಟಿದ್ರು, ಅದು ಕೊಟ್ಟಿದ್ರು, ಇದು ಕೊಟ್ಟಿದ್ರು ಅಂದ್ಕೊಂಡು ಹೆವಿ ಮಾತಾಡ್ತಾನೆ. ನಮ್ಮ ಮನೇಲಿ ಬೇಜಾರೇ ಆಗಲ್ಲ, ಇವನಿಲ್ಲ ಅಂದ್ರೇ ಬೇಜಾರಾಗೋದು. ಬಟ್ ನಾನಿವಾಗ ಹಾಲು ಕುಡಿತಾ ಇದ್ದೀನಿ. ಒಂಥರ ಏನೋ ರಿಲ್ಯಾಕ್ಸ್ ಮಾಡ್ಕೊಂಡು ಕುಡಿಯೋದು ಚೆನ್ನಾಗಿ ಅನಿಸುತ್ತೆ. ಬಿಸಿಲಿಗೂ ಅದಕ್ಕೂ ಮನೆ ಒಳಗಡೆ ಇರೋದಕ್ಕೆ ಆಗಲ್ಲ. ಫುಲ್ ಕೂಲರ್ ಆನ್ ಮಾಡಿದ್ರೂ ಏನೋ ಒಂಥರ ಫ್ರೆಶ್ನೆಸ್ ಸಿಗಲ್ಲ ನಮಗೆ. ಫ್ರೆಶ್ ಗಾಳಿ ಇದ್ದರೆ ಆ ಫ್ರೆಶ್ನೆಸ್ ಇರುತ್ತೆ. ಅದಕ್ಕೆ ಹೊರಗಡೆ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ಯಾವಾಗಲೂ ಇಲ್ಲೇ ಕೂತಿರ್ತೀನಿ ಜಾಸ್ತಿ, ಆದರೆ ನೈಟೆಲ್ಲ ಇಲ್ಲೇ ಹೊರಗಡೆ ಕೂತ್ಕೊಂಡೇ ಟೈಮ್ ಪಾಸ್ ಮಾಡೋದು ಚೆನ್ನಾಗಿರುತ್ತೆ. ಆ್ಯಂಡ್ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ನನ್ನ ಮಗ ಕ್ಯಾಮ್ರಾ ನೋಡಿದ್ರೆ ಆ್ಯಕ್ಟಿಂಗ್ ಶುರು ಮಾಡ್ತಾನೆ. ನಾರ್ಮಲ್ ಆಗಿದ್ರೆ ನಾರ್ಮಲಾಗೇ ಇರ್ತಾನೆ, ಕ್ಯಾಮ್ರಾ ನೋಡ್ದ ಅಂದರೆ ಏನಾದರೂ ಸ್ವಲ್ಪ ಅವನು ಆ್ಯಕ್ಟ್ ಮಾಡಲೇಬೇಕು, ಆಮೇಲೆ ಮುಂದಕ್ಕೆ ಹೋಗ್ತಾನೆ. ಸೊ ನಾನು ಡ್ಯಾಡಿ ಜೊತೆ ಹಾಗೆ ಮಾತಾಡ್ತಾ ಇದ್ದೆ. ಇವಾಗ ವಾಕಿಂಗ್ ಹೋಗೋಣ ಅಂತ ಹೇಳಿದ್ದಾರೆ ಸುನಿಲ್, ನೋಡಬೇಕು. ನಾನು ಏನೋ ಇವಾಗಲೇ ಹಿಂಗಾಗ್ಬಿಟ್ಟಿದ್ದೀನಿ, ವಾಕಿಂಗೆಲ್ಲ ಆಗಲ್ಲಪ್ಪ ಅಂತ. ಬಟ್ 1 ಅವರ್ ನೈಟು ಊಟ ಆದಮೇಲಾದ್ರೂ ಟೆರೆಸ್ ಮೇಲೆ ವಾಕಿಂಗ್ ಮಾಡೇ ಮಾಡ್ತೀನಿ. ಅಂದರೆ ಥರ್ಡ್ ಟ್ರೈಮಿಸ್ಟರ್ ಹೆಂಗಿರುತ್ತೆ ಅಂತ ಗೊತ್ತಿರುತ್ತೆ ಅಲ್ವಾ, ಫೀಲ್ ಮಾಡಿದವ್ರಿಗೇ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸ್ತಾ ಇರುತ್ತೆ. ಬಟ್ ನಾವು ಈ ರೂಟೀನ್ನ ಬಿಡಬಾರ್ದು ಅಂತ ವಾಕೆಲ್ಲ ಮಾಡ್ತೀನಿ. ಬಟ್ ಸುನಿಲ್ ಬಂದರೆ ಆಚೆ ವಾಕಿಂಗ್ ಹೋಗೋಣ ವಾಕಿಂಗ್ ಹೋಗೋಣ ಕೆಳಗಡೆ ಅಂತ ಇರ್ತಾರೆ. ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಬೇಕು ವಾಕಿಂಗ್ಗೆ.
ಇವಾಗ ವಾಕಿಂಗ್ ಬಂದಿದ್ದೀವಿ. ಸುನಿಲ್ ಇದ್ರು ಅಂದರೆ ಹೊರಗಡೆ ವಾಕಿಂಗು, ನಾನೇ ಆದರೆ ಟೆರೆಸ್ ಮೇಲೆ ವಾಕಿಂಗ್, ಅಷ್ಟೇ ಡಿಫ್ರೆನ್ಸು ಅಲ್ವಪ್ಪ? ಸಂಡೇ ಅಲ್ವಾ, ಮಲಗಿದ್ದು ಎದ್ದಿದ್ದು ಎಲ್ಲ ಲೇಟು. 6 ಗಂಟೆಗೆ ಎದ್ದು ಇವಾಗ ವಾಕ್. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಇನ್ನೂ ಕತ್ಲೇನೂ ಆಗಿಲ್ಲ. ಇವಾಗ ಒಂಥರ ವೆದರ್ ಕೂಲ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಬುಜ್ಜಿ ಈ ಪಾರ್ಕಿಗೆ ಬರಲ್ಲ, ಅಲ್ಲಿ ಆ ಪಾರ್ಕಿಗೆ ಹೋಗ್ತಾನೆ ಡ್ಯಾಡಿ ಜೊತೆ. ಸೊ ಬುಜ್ಜಿಗೆ
ಗ್ರಾಸ್.
ಸುಕ್ ಜುಗ್ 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 ವಾಕೇ ಮಾಡೋಕ್ಕಾಗಲ್ಲ ಜಾಸ್ತಿ.
ವಾಕ್ ಮಾಡಬೇಕು ಒಂದು ಸ್ವಲ್ಪ.
7 ಮಂತ್ಸ್ಗೆ ಈಗ 9 ಮಂತ್ಸ್ ಥರ ಆಗಿದೆ ನನಗೆ. ಇನ್ನು ಸುನಿಲ್ ಲೀವ್ ಮುಗಿಸ್ಕೊಂಡು ಹೋಗಿ 9 ಮಂತ್ಸಿಗೆ ಬರ್ತಾರಲ್ಲ, ಅವಾಗ ನಾನು ನೋಡ್ಬೇಕು ಅವರು. ಆವಾಗ ಓ ನನ್ನ ಹೆಂಡ್ತಿ ಅಳ್ಳಾಡ್ತಾನೆ ಇಲ್ವಲ್ಲಪ್ಪ.
ಮೂಮೆಂಟ್
ಹೋದ್ ಸಲ ಬಂದಾಗ ಚೆನ್ನಾಗಿ.
ಮನೇಲೇ ಇದ್ದಿದ್ದು ಬೇಜಾರಾಗ್ತಾ ಇರುತ್ತೆ. ಒಂದು ಸ್ವಲ್ಪ ವಾತಾವರಣ ತಗೊಂಡ್ರೆ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ.
ಫ್ರೆಶ್ ಆಗುತ್ತೆ ಒಂಥರ, ಮೈಂಡ್ ಫ್ರೆಶ್ ಆಗುತ್ತೆ.
ಫ್ರೆಶ್ನೆಸ್ ಆಗುತ್ತೆ. ಪಾಪು ಕೂಡ ಒಂಥರ ಖುಷಿ ಆಗುತ್ತೆ.
ಹೌದು, ಹೊಟ್ಟೆ ಒಳಗಿರೋ ಪಾಪು ಖುಷಿ ಆಗುತ್ತೆ.
ಆಲ್ಸೋ.
ಬನ್ನಿ, ಅಲ್ಲಿ ನೋಡು. These are ಪಕ್ಷ ಒಂದು ಎತ್ಕೊಂಡು ಹೋಗ್ಬಿಡೋಣ ನೋಡು. ಭಯ. ಸ್ಲೋ ಮೋಷನಲ್ಲಿ ಹೋಗ್ತದೆ ಶೀ.
ನಂಗೆ 30 ಫ್ರೆಂಡ್ಸ್ ಇದ್ದಾರೆ. ನಂಗೆ 14ರಿಂದ 18 ಗಂಟ ಫ್ರೆಂಡ್ಸ್ ಇದ್ದಾರೆ. 18 ಅಷ್ಟೇ. ನಂಗೆ 80 ತನಕ ಐತೆ. ನಂದು 11 ಗಂಟೆ ಇದೆ. ನಂದು 11 ಯಾವುದೇ ಇರುತ್ತೆ. ನಂದು 10,000 ಇದೆ.
ನಾವು ವಾಕ್ ಹೋಗಿದ್ವಾ, ಆವಾಗಲೇ ಗುಡುಕ್ತಾ ಇತ್ತು. ಸೊ ಬೇಗ ಬಂದ್ಬಿಟ್ವಿ. ಬುಜ್ಜಿನೂ ಕರ್ಕೊಂಡು ಪಾರ್ಕ್ಗೆ ಹೋಗಿದ್ನಲ್ಲ ಅವ್ನ ಡ್ಯಾಡಿ ಜೊತೆ ಬಂದ್ವಿ. ಬಂದು ಹಂಗೆ ಒಂದು 5 ಮಿನಿಟ್ ಆಗಲಿಲ್ಲ, ಫುಲ್ ಜೋರು ಮಳೆ ಬಂತು. ಇವಾಗ ಮಳೆ ನಿಂತು ಹೋದ್ಮೇಲೆ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು ಗೊತ್ತಾ? ನನ್ನ ಮಗ ಅಂತೂ ಅವ್ರ ಅಪ್ಪನ ಫೋನ್ ತೊಗೊಂಡು ವಿಡಿಯೋ ಮಾಡ್ತಾ ಇದ್ದಾನೆ. ಚೆನ್ನಾಗಿದೆ ಇದು. ಹಾಗೆ ನಾನಿವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಅನ್ನಿಸ್ತು ಈ ವಿಡಿಯೋನ ನೋಡಿ, ಅದಕ್ಕೆ ಆ್ಯಡ್ ಮಾಡಿದೆ. ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you, bye bye.